ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು ನಡೆದಂತಹ most important social science S L C board ಪರೀಕ್ಷೆಯ ಸೋಷಲ್ ಸೈನ್ಸ್ ಪರೀಕ್ಷೆಯ ಸಂಪೂರ್ಣವಾದಂತಹ ಕೀ ಆನ್ಸರ್ಸ್ಗಳು ಇಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ ಶುರು ಮಾಡೋಣ. ಕೊನೆವರೆಗೂ ನೋಡಿ, ಯಾಕಂದ್ರೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದೆ. ಯಾಕಂದ್ರೆ ಸಂಪೂರ್ಣವಾದ ಸರಿಯಾದ ಉತ್ತರಗಳೊಂದಿಗೆ. ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾನ್ ಅಲೈನ್ಮೆಂಟ್ ಪಾಲಿಸಿ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಗೋಲ್ಡನ್ ರೆವಲ್ಯೂಷನ್. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ It has highest cotton mills. ಮೂರನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ do domestic servants. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ D Indian Council Act of nineteen nine. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿಫೆನ್ಸ್ ಎಕ್ಸ್ಪೆಂಡಿಚರ್. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ the national commission. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ Prove that the untouchables had been in basic functions facilities. Okay, next Roman two ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಾಜಸ್ಥಾನ. ಸರಿಯಾದ ಆನ್ಸರ್ ರಾಜಸ್ಥಾನ is Ganganagar. ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ When the this is that of a girl and the parents do not want a girl baby, they killed it in the itself known as female. Next ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕರೆಂಟ್ ಅಕೌಂಟ್. ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ To provide administration power to local people. ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆರ್ಟಿಕಲ್ ಸೆವೆಂಟೀನ್. ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ Public administration is the comprehensive enforcement of law. ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡೆಲ್ಲಿ. ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್. ಮೂವತ್ತೆಂಟನೇ ಪ್ರಶ್ನೆಯ ಸಂಪೂರ್ಣವಾದಂತಹ ಚಿತ್ರಣ ಇಲ್ಲಿದೆ. ಅಂದರೆ ಮೂವತ್ತೆಂಟನೇ ಪ್ರಶ್ನೆಗೆ ಏನೆಲ್ಲ ಗುರುತಿಸ್ಲಿಕ್ಕೆ ಕೇಳಿದ್ದಾರೆ ಅಂದರೆ eighty two degree thirty east longitude. Okay, east ಈ ರೀತಿಯಲ್ಲಿ ಇಲ್ಲಿ ಭಾಗಗಳನ್ನು ಗುರುತಿಸಿದರೆ ನಿಮಗೆ ಈಸಿಯಾಗಿ ಮಾರ್ಕ್ಸ್ಗಳು ಸಿಗ್ತದೆ. ಓಕೆನಾ? ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ After verifying the size of Industries and business was duty free in the Bengal. ಇವೆಲ್ಲ ಮೂರು ಪಾಯಿಂಟ್ಸ್ಗಳು ಬರ್ತದೆ. ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರು ಪಾಯಿಂಟ್ಸ್ಗಳು ಬರ್ತದೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಷ್ಟು ಬರ್ತದೆ ನೋಡಿ. ಎಷ್ಟು point? Promote science, improves education, improve culture of the world, promote technical education, develops creative thinking. ಇವಿಷ್ಟು ಪಾಯಿಂಟ್ಸ್ಗಳು ಬಂದರೆ ಹದಿನೇಳು ಪ್ರಶ್ನೆಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದು child marriage and legal and harsh and dowry and compliant one thousand ninety eight education development. ಇಷ್ಟು ಪಾಯಿಂಟ್ಸ್ಗಳು ನಿಮ್ಮ ಹದಿನೆಂಟನೇ ಪ್ರಶ್ನೆಯಲ್ಲಿ ಇರಬೇಕಾಗುತ್ತೆ ಗರ್ಲ್ಸ್ ಎಜುಕೇಷನ್. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಷ್ಟು ಪಾಯಿಂಟ್ಸ್ಗಳು ಕವರ್ ಆಗಬೇಕು. ನಿಮ್ಮ ಒಂದು ಉತ್ತರ ಪತ್ರಿಕೆಯಲ್ಲಿ ಇಷ್ಟು ಪಾಯಿಂಟ್ಸ್ಗಳನ್ನು ಬರೆದಿದ್ರೆ ನೀವು ಈಸಿಯಾಗಿ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ. Fight began and include Goa, order to give up Goa, brought army from America and Europe, try to suppress the movement and ಸತ್ ಇವು ಎಲ್ಲವೂ ಕೂಡ ಬರ್ತದೆ. ಓಕೆ, ನೆಕ್ಸ್ಟ್ ಇಪ್ಪತ್ತ್ಮೂರನೇ ಸರಿಯಾದ ಉತ್ತರ ಬಸವ ಯೋಜನಾ, ಆಶ್ರಯ ಯೋಜನೆ, ಇಂದಿರಾ ಆವಾಸ್ ಯೋಜನಾ, ಅಂ ಅಂಬೇಡ್ಕರ್ ವಾಲ್ಮೀಕಿ ಹೌಸಿಂಗ್ ಪ್ರೋಗ್ರಾಮ್. ಇಪ್ಪತ್ತ್ ಮೂರನೇ ಪ್ರಶ್ನೆಗೆ ಸರಿಯಾದ ಪಾಯಿಂಟ್ಸ್ಗಳು. ಈ ಉತ್ತರಕ್ಕೆ ಇಷ್ಟು ಪಾಯಿಂಟ್ಸ್ಗಳು ಸಾಕು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ability to create and build something, first point ಬರಬೇಕಿದು. Knack of sensing opportunity, mind seek opportunity, ಇವು ಎಲ್ಲವೂ ಕೂಡ ಬರಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ keep the British army, bear the expense of army and the ex expense of uses of soldiers, appoint British. ಇವೆಲ್ಲವೂ ಕೂಡ ಇಪ್ಪತ್ತೈದನೇ ಪ್ರಶ್ನೆಗೆ ಇಷ್ಟು ಪಾಯಿಂಟ್ಸ್ಗಳು ಬರ್ತದೆ. ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದಂತಹ ಪಾಯಿಂಟ್ಸ್ಗಳು ಇಷ್ಟು. ಇಪ್ಪತ್ತಾರನೆಗೆ ಇಷ್ಟು. Give fever a provide food and food fodder and causes rainfall, controls and soil erosion, attacks and tourist, home of medical plants and home animals and birds controls. ಇವೆಲ್ಲವೂ ಕೂಡ ಇಪ್ಪತ್ತಾರನೇ ಪ್ರಶ್ನೆಗೆ ಇಷ್ಟು ಪಾಯಿಂಟ್ಸ್ಗಳು ಬಂದರೆ ನಿಮ್ಗೆ ಔಟ್ ಆಫ್ ಔಟ್ ಸಿಗುತ್ತೆ. ಓಕೆನಾ? ನೆಕ್ಸ್ಟ್ ಓಕೆ, ಮೂವತ್ತೆರಡನೇ ಪ್ರಶ್ನೆಗೆ ಇಲ್ಲಿದೆ ನೋಡಿ. ಇಪ್ಪತ್ತೆಂಟನೇ ಪ್ರಶ್ನೆಗೆ ಆಯ್ತು, ಇಪ್ಪತ್ತೇಳನೇ ಪ್ರಶ್ನೆಗೆ ಆಯಿತು. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಇದು. ಇವೆಲ್ಲವೂ ಕೂಡ ಮೂವತ್ತನೇ ಪ್ರಶ್ನೆಗೆ ಇಷ್ಟು ಪಾಯಿಂಟ್ಸ್ಗಳು ಬರಬೇಕು. ನೆಕ್ಸ್ಟು ಈ ಮೂವತ್ತೆರಡನೇ ಪ್ರಶ್ನೆಗೆ ಇಷ್ಟು ಪಾಯಿಂಟ್ಸ್ಗಳು, ಮೂವತ್ತ್ಮೂರನೇ ಪ್ರಶ್ನೆಗೆ ಇಷ್ಟು ಪಾಯಿಂಟ್ಸ್ಗಳು ನಿಮ್ಮ ಕವರ್ ಆಗಿರಬೇಕು. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆಗೆ ನೋಡಿ, ಇಪ್ಪತ್ತೊಂದನೇ ಪ್ರಶ್ನೆಗೆ ಇದೆಲ್ಲವೂ ಕೂಡ ಪಾಯಿಂಟ್ಸ್ಗಳು ಬರಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ಇದು ಇಪ್ಪತ್ತ್ ಮೂವತ್ತಾರನೇ ಪ್ರಶ್ನೆಗೆ ಸರಿಯಾದ ಪಾಯಿಂಟ್ಸ್ಗಳು. ಈ ಪಾಯಿಂಟ್ಸ್ಗಳು ಬಂದರೆ ನಿಮ್ಗೆ ಈಸಿಯಾಗಿ ಏನು ಸಿಗುತ್ತೆ, ಔಟ್ ಆಫ್ ಔಟ್ ಅಂಕಗಳು ಸಿಗುವಂಥ ಚಾನ್ಸಸ್ ಅಲ್ಲ, ಚಾನ್ಸ್ ಇದೆ, ಪಕ್ಕ ಕೊಡಲೇಬೇಕು. ಓಕೆನಾ? ನೆಕ್ಸ್ಟ್ ಲಾಸ್ಟ್ ಒನ್, ಮೂವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದು. ಮೂವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ. ನ್ಯಾಷನಲ್ ಲಿಟ್ರಸಿ ಮಿಷನ್ ಇವೆಲ್ಲ, free education for children, education to girl, ಹಾಂ, and two thousand nineteen right to education, compulsory free education, ಇದೆಲ್ಲ ಈ ಮೂವತ್ತೊಂದನೇ ಪ್ರಶ್ನೆಗೆ ಆ, ಬರೆಯುವಂಥ ಪಾಯಿಂಟ್ಸ್ಗಳಿದು. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆಗೆ ಕೊನೆಯ ಒಂದು ಪಾಯ್ ಉತ್ತರ ಏನಪ್ಪ ಅಂದರೆ, ಟೋಟಲ್ ಇಷ್ಟು ಪಾಯಿಂಟ್ಸ್ಗಳು ನಿಮ್ಮ ಉತ್ತರದಲ್ಲಿ ಇರಬೇಕು. Reasons for and heavy rainfall, achieving and regulating, ಇವೆಲ್ಲ ಪಾಯಿಂಟ್ಸ್ಗಳಿದ್ದರೆ ಮೂವತ್ತೇಳು ಔಟ್ ಆಫ್ ಔಟ್. ಇಷ್ಟು ಬರೆದಿದ್ರೆ ನಿಮ್ಗೆ ಔಟ್ ಆಫ್ ಔಟ್ ಸಿಗುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you. ಹಾಗೆ ಸೈನ್ಸ್ಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ಯಾಕಂದರೆ ಸೋಷಿಯಲ್ ಸೈನ್ಸಲ್ಲಿ ಇಂಪಾರ್ಟೆಂಟ್ ಇದ್ದಿದ್ದೇ ಇದ್ರ ರಿಪೀಟ್ ಆಗಿದ್ದಾವೆ. ಸೈನ್ಸಿಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬಿಟ್ಟಿದ್ದೇನೆ. Okay, thank you friends, thank you.